Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾವು ನಮ್ಮ ತೋಟದ ಹತ್ರ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಆಲ್ರೆಡಿ ಗಾಡಿ ತಗೊಂಡು ರೆಡಿಯಾಗಿದ್ದರು.
ನಿತ್ಯ ಭಸ್ಮಲೇಪಿತನೇ ಶಿವನ ಮೂರನೇ ಮಗನೇ ಸ್ವಾಮಿ ಕುಂಕುಮ.
ನಾನು, ನಮ್ಮ ಮನೆಯವರು, ನನ್ನ ತಮ್ಮ ಮೂರಿಷ್ಟು ಜನ ಹೋಗ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆನೇ ಹೋಗ್ತಾಯಿದ್ದೀವಿ, ಸಂಜೆ ಮೇಲೆ ಇನ್ನೊಂದು ಊರಿಗೆ ಹೋಗಬೇಕಿತ್ತು ಜಾತ್ರೆಗೆ, ಅದಕ್ಕೆ ಅಂತಲೇ ಬೆಳಿಗ್ಗೆನೇ ಹೊರಟಿದ್ದೀವಿ ಮೂರು ಜನ. ಅಮ್ಮ ಮನೆ ಹತ್ರ ಅಡುಗೆ ಮಾಡ್ತಾಯಿದ್ರು. ಇನ್ನು ಟಿಫನ್ ರೆಡಿ ಆಗೋಷ್ಟರೊಳಗೆ ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನೀರು ಅಂದರೆ ನಾವು ಯಾವಾಗಲೂ ಹೋಗಲ್ಲ, ನಮ್ಮ ಹೇಮಂತ ಅಪ್ಪ ಇಬ್ಬರು ಹೋಗ್ತಾ ಇರ್ತಾರೆ, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಇದು ತಮ್ಮಡಹಳ್ಳಿಲಿ ಮೊನ್ನೆ ಶ್ರೀರಾಮನವಮಿ ಆಯ್ತಲ್ಲ, ಆವಾಗ ಫ್ಲೆಕ್ಸ್ ಹಾಕ್ಸಿದ್ದು ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಂದರೆ ನಮ್ಮ ಮನೆ ದೇವ್ರದ್ದು ಲಾಸ್ಟ್ ವ್ಲಾಗಲ್ಲಿ ಹಾಕಿದೆ ಅದು, ಆ ದೇವಸ್ಥಾನದ್ದು ಇದು ಫ್ಲೆಕ್ಸ್ ಎಲ್ಲ ಹಾಕಿರೋದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಊರಿಗೆ ಹೋಗೋ ದಾರಿಲಿ ನೋಡಿ ಎಲ್ಲ ಕಡೆ ಸೀಮೆ ಜಾಲಿನೇ, ಆ ಕಡೆ ಈ ಕಡೆ ಕೆರೆ, ಕೆರೆ ಸೆಂಟ್ರಲ್ಲಿ ರೋಡ್ ಇರೋದು ನಮ್ಮೂರಿಗೆ. ಅದಕ್ಕೋಸ್ಕರ ಸ್ವಲ್ಪ ಮಳೆ ಬಂದಾಗ ಇನ್ನೂ ಜಾಸ್ತಿ ಬೆಳೆದಿರುತ್ತೆ. ಬಿಸಿಲುಗಾಲದಲ್ಲಿ ಇವಾಗ ಸ್ವಲ್ಪ ಕಡಿಮೆ, ಮಳೆಗಾಲದಲ್ಲಂತೂ ಕೆರೆ ಫುಲ್ ಏನೂ ಕಾಣೋದೇ ಇಲ್ಲ, ಆ ರೀತಿ ಬೆಳೆದೋಗಿರುತ್ತೆ. ಸೀಮೆ ಜಾಲಿ ಸೆಂಟ್ರಲ್ಲಿ ನಮ್ಮೂರಿಗೆ ಹೋಗೋದು, ಇದು ಒಂಥರ ಚೆನ್ನಾಗಿರುತ್ತೆ ನೇಚರ್ ಸೆಂಟ್ರಲ್ಲಿ ಇರೋದು ಅಂತ ಹೇಳಿ. ಆ್ಯಂಡ್ ಇದು ನಮ್ಮೂರು ಸ್ಕೂಲು ಗಾಯ್ಸ್, ಇದು ನಾಗವನಹಳ್ಳಿ ಸ್ಕೂಲ್. ಇದು ಎಮ್ಮೆ ಎಲ್ಲ ಕಟ್ಟಾಕಿದ್ದಾರೆ, ಸ್ಕೂಲ್ ರಜಾ ಇದೆ ಅಲ್ವಾ, ಅದಕ್ಕೆ ಕಟ್ಟಾಕೊಂಡಿದ್ದಾರೆ ಅಷ್ಟೇ, ಏನು ತಪ್ಪಾಗಿ ತಿಳ್ಕೊಬೇಡಿ ಇದನ್ನೆಲ್ಲ ನೋಡಿ. ಇದು ಊರು, ಊರಲ್ಲಿ ಸ್ವಲ್ಪ ಎಲ್ಲ ಹಳೆ ಮನೆ, ಅತ್ತಾಗೆ ಕಾಲೋನಿ ಸೈಡ್ ಆದರೆ ಜಾಸ್ತಿ ಮನೆಗಳಾಗಿದ್ದಾವೆ. ಇದು ಊರಲ್ಲಿ ಇರೋರೆಲ್ಲ ಆ ಕಡೆಗೆ ಶಿಫ್ಟ್ ಆಗಿದ್ದಾರಲ್ಲ, ಇದು ಸ್ವಲ್ಪ ಖಾಲಿ ಖಾಲಿ ಅಂತ ಕಾಣಿಸುತ್ತೆ. ಆ್ಯಂಡ್ ನಮ್ಮ ಊರಲ್ಲಿ ಒಂದೇ ದೇವಸ್ಥಾನ ದೊಡ್ಡದಾಗಿರೋದು ಅಂದರೆ ಇದು ಶಿವನ ದೇವಸ್ಥಾನ, ಮತ್ತು ಶನಿಮಹಾತ್ಮ, ಮತ್ತು ಅನ್ನಪೂರ್ಣೇಶ್ವರಿದು ಅಮ್ಮನವ್ರದ್ದು ಒಂದಿದೆ, ಅದು ಅನ್ನಪೂರ್ಣೇಶ್ವರಿನೋ ಅಥವಾ ದೇವಿನೋ ಯಾವುದೋ ಇದೆ, ಅದು ಸರಿಯಾಗಿ ನೋಡಿಲ್ಲ ನಾನು. ಬಟ್ ಹೆಣ್ಣು ದೇವರು ಒಂದಿದೆ ಗೈಸಲ್ಲಿ. ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಅಷ್ಟೇ CC road, ಇನ್ನು ನಮ್ಮ ಮನೆವರೆಗೂ ಬರೀ ಮಣ್ಣು ರೋಡು, ತಗ್ಗು ಉಬ್ಬೆ ಜಾಸ್ತಿ. ಇನ್ನು ಹೋಗ್ತಾ ದಾರಿಲಿ ಈ ಪಾಪು ಇಬ್ಬರು ನಿಂತಿರೋ, ಅವನು ಅಲ್ಲಿಂದ ಅಲ್ಲೇ ಬೆಂಡಾಗ್ತಿದ್ದ, ನೋಡ್ತಾ ನಗ್ತಾ ಹೋಗ್ತಾ ಇದ್ದೀವಿ. ಮಕ್ಕಳು ಈಗಿನ ಕಾಲದಲ್ಲಿ ಎಷ್ಟು ಚೂಟಿ ಇದ್ದಾರಲ್ವಾ ಅಂತ ಹೇಳಿ. ಇನ್ನು ಮುಂದೆ ಹೋದರೆ ಸ್ಕೂಲ್ ಮಕ್ಕಳೆಲ್ಲ ಇದ್ದರು, ನಮ್ಮ ಮನೆಯವರ ಅವರ ರಿಲೇಷನ್ಸು, ನಮ್ಮ ಭಾವನ ಮಕ್ಕಳು ಎಲ್ಲನ ಸ್ಕೂಲಿಗೆ ರೆಡಿಯಾಗಿ ನಿಂತಿದ್ದರು. ಅಮ್ರಾಪುರಕ್ಕೆ ಹೋಗೋದಕ್ಕೆ ಬಸ್ ಬರುತ್ತೆ ಗೈಸ್, ಇಲ್ಲಿಗೂ ಬಸ್ ಕನ್ವೀನಿಯಂಟ್ ಇದೆ. ಅಂದರೆ ಗೌರ್ಮೆಂಟ್ ಪ್ರೈವೇಟ್ ಆ ಥರ ಬಸ್ಸೆಲ್ಲ ಏನು ಬರೋದಿಲ್ಲ, ನಾರ್ಮಲ್ ಸ್ಕೂಲ್ ಬಸ್ಸಸ್ ಅಷ್ಟೇ ಬರ್ತಾ ಇರ್ತವೆ.
ನಮ್ಮದು ಒಂದು ಚಿಕ್ಕ ಹಳ್ಳಿ ಅಮರಾಪುರದ ಮಂಡಲದಲ್ಲಿ. ನಮ್ಮಮ್ಮ ಅವ್ರದ್ದು ಹಳ್ಳಿನೇ, ಬಟ್ ನಾವು ಜಾಸ್ತಿ ಅಲ್ಲಿನ ವಿಡಿಯೋ ತೋರಿಸ್ತೀವಿ, ಇಲ್ಲಿ ಹಿಂದೇನು ಜಾಸ್ತಿ ತೋರಿಸಲ್ಲ. ಅದಕ್ಕೋಸ್ಕರ ಇದು ಸ್ವಲ್ಪ ಕ್ಲಿಯರಾಗಿ ನಮ್ಮೂರನ್ನ ತೋರಿಸ್ತಾ ಇದ್ದೀನಿ. ಅಮರಾಪುರದ ಪಕ್ಕದಲ್ಲಿ ನಾಗವನಹಳ್ಳಿ ಅಂತ ಹೇಳಿ ಒಂದು ಪುಟ್ಟ ಗ್ರಾಮ ನಮ್ಮದು. ಈ ನಮ್ಮ ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿಯಾಗಿ ನಿಂತಿದ್ದರು. ನಮ್ಮ ಭಾವನ ಮಕ್ಕಳು, ನಮ್ಮ ಆಂಟಿ ಮಗ ಇಬ್ಬರು ಮಾತಾಡಿಸ್ತಾ ಇದ್ದರು. ನಮ್ಮ ಮನೆಯವ್ರ ಮಕ್ಕಳು ಕಂಡ್ರೆ ಅಷ್ಟೇ, ಅವ್ರ ಜೊತೆ ದೊಡ್ಡವ್ರನ್ನ ಮಾತಾಡಿಸ್ತಾರೋ ಬಿಡ್ತಾರೋ, ಚಿಕ್ಕ ಮಕ್ಕಳು ಬಂದರೆ ಅಂತೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಹಾಗೆ ಅವ್ರ ಫ್ರೆಂಡೂ ಬಂದಿದ್ದರು, ಅವರು ಬೆಂಗಳೂರಲ್ಲೇ ಇರೋದು, ಅವ್ರನ್ನೂ ಮಾತಾಡಿಸ್ತಾ ಇದ್ದಾರೆ. ಊರಿಗೆ ಬಂದರೆ ಅಷ್ಟೇ ಅಲ್ವಾ ಗೈಸ್, ಬೆಂಗಳೂರಲ್ಲಿ ಯಾವಾಗಲೂ ಬ್ಯುಸಿಯಾಗಿ ಕೆಲಸ ಕೆಲಸ ಅಂತ ಇರ್ತಾರೆ. ಅದೇ ಊರಿಗೆ ಬಂದರೆ ಫ್ರೆಂಡ್ಸು ರಿಲೇಟಿವ್ಸು ಅಂತಲೇ ಮಾತಾಡಿಸ್ಕೊಂಡಿರ್ತೀವಿ. ಹಾಗೆ ಬಂದ್ವಿ ಗೈಸ್ ಇನ್ನು ತೋಟದ ಹತ್ರ. ನಮಗೆ ಒಂಥರ ಖುಷಿಯಾಗುತ್ತೆ ತೋಟಕ್ಕೆ ಬಂದರೆ. ಯಾವಾಗಲೂ ಇಲ್ಲೇ ಇದ್ದರೆ ಒಂಥರ ಅವ್ರಿಗೂ ಸೇಮ್ ನೋಡಿ ನೋಡಿ ಬೋರ್ ಆಗ್ಬೋದೇನೋ. ನಾವು ಅವಾಗವಾಗ ಬರ್ತೀವಲ್ಲ, ಒಂಥರ ತುಂಬ ಖುಷಿ ಫೀಲ್ ಕೊಡುತ್ತೆ ನಮ್ಗೆ ಇಲ್ಲಿಗೆ ಬಂದಾಗ.
ಚಿನ್ನ ಏನು ಮಾಡ್ತಿದ್ಯಮ್ಮ?
ಕಾಂಗ್ರೆಸ್ ಎಲ್ಲ ಬೆಳೆದೈತಲ್ಲಪ್ಪ,
ಈ ಕಡೆ ಮುಂದೈತೆ ನೋಡಲ್ಲ.
ಮೊನ್ನೆ ಎಲ್ಲ ಕಿತ್ತಾಕ್ಯಾರಪ್ಪ, ಇದು ಜಾಸ್ತಿ ಏನಿಲ್ಲ, ಎಲ್ಲ ಒಂದೊಂದು ಐತೆ ಅಷ್ಟೇ.
ಹ್ಞೂ
ಚಿಕ್ಕ ಚಿಕ್ಕದ್ರಾಗೆ ಕಿತ್ತರೆ ಸ್ವಲ್ಪ ಹಂಗೆ ನಾವಿರಲ್ವಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನೀಟಾಗಿ ಕಾಣುತ್ತೆ.
ಹ್ಞೂ
ಹೇಮಂತ ಅಪ್ಪ ಬಂದರೆ ಕಿತ್ತಾಕ್ತಾ ಇರ್ತಾರೆ ಅವಾಗವಾಗ, ಜಾಸ್ತಿ ಏನಿರಲ್ಲ. ಬಂದ ನೋಡಿ ಕೀಳ ಎಳ್ಳೀರು ಕುಡಿತೀನಮ್ಮ, ಕುಡಿ ಒಂದು ಕಿತ್ಕೊಂಡು
ಹ್ಞೂ ಯಾತ್ರಾಗ
ನೋಡ. ಎಳ್ಳೀರು
ಈಗ ಎಳನೀರು ಕೀಳಕ್ಕೆ ಜಂದಿ ಇಲ್ಲ.
ಜನ್ಗ ವಜ್ಜರ್
ಇವು ನಾ ಬಾಳೆಗೊನೆ ಇದು ಮಾಡ್ರ ಕಡ್ದಾಕ್ಬೇಕು ಮಾವ. ಆಗ ಅಲ್ಲೊಂದು ಐತಿ, ಅದನ್ನು ಕಡ್ದಾಕ್ಬೇಕು. ಯಾಕೆ ಯಾಕೆ ಅಪ್ಪ ನೀನು ಬಿಟ್ಟೈತೆ ಸುಮ್ಮನೆ ನಿಜ.
ಯಾತು?
ಯಾಕಂದ್ರೆ ಅದು ಅಪ್ಪ ಇದು ನೋಡಿದ್ರೆ ಈ ನಾಲ್ಕು ಮಾಡಿ ಈ ಮೂರು ಮಾಡಿ ಕಿತ್ತಿದ್ ಅಪ್ಪ, ಇದು ಕಿತ್ತಿದ್ ನಾನು.
ಸ್ವಲ್ಪ ಕೀಳಕ್ ಬಂದಿರಲ್ಲ ಅಪ್ಪಗೆ ಬಂತಲ್ಲ.
ಅದು ಯಾತ ಅಲ್ಬೋದು.
ಹತ್ತಿ ಕೊನೆ ಇದು, ಹತ್ತಿ ತಾನೆ ಈ ಕಾಲ ಕೀಳ್ತಾರೆ.
ಈಗ ಇದು
ಏ ಅದು ಆಲ್ದ ಮರಲ್ಲಿ.
ಕೀಳ ದೊಡ್ಡದಾಗ್ತತಿ.
ಬಾಳೆಗೊನೆ ಬಿದ್ದೈತೆ ನೋಡ್ತೀನಿ ಇಲ್ಲಿ. ಈ ಕಡೆ ಆ ಕಡೆಯಿಂದ ಬಾ, ಕಾಣಿಸ್ತವೆ ಎರಡದ
ತಿಂಬಕ್ಕ.
ಕಾಣಿಸ್ತಾವಲ್ಲಿ.
ಹ್ಞೂ.
ಅಲ್ಲೊಂದು ಪುಟ್ಬಾಳೆಹಣ್ಣು, ಅಲ್ಲೊಂದು.
ಇದು ಆಗ ಅಲ್ಲಿ ಎರಡು ಗೊನೆ ಇದ್ವಲ್ಲ.
ಅದಕ್ಕೆ ನೀವೇನು ಗೊತ್ತಾ, ವಾರಕ್ಕೊಂದ್ಸಲ ಬರ್ತಾ ಇದ್ದರೆ ಯಾವ್ಯಾವ ಬಂದವು ಅವ್ನು ಕಡ್ಕೊಂಡು ಹೋಗ್ಬೋದು. ನೀವು ತಿಂಗ್ಳಿಗೆ ಒಂದ್ಸಲ ಬಂದಿದ್ದೀರ ಅಂದರೆ
ವಾರಕ್ಕೊಂದ್ಸಲ ಅಲ್ಲಪ್ಪ, 4 ದಿನಕ್ಕೊಂದ್ಸಲಪ್ಪ.
ಬೆಳ್ಕೊಂಡು ಎಷ್ಟು ಕಡಿದ್ರು ಗೊತ್ತ. ಬಾಯ್ಲಿ ಬುಡ ಇಲ್ಲ ನೋಡಿ ಕಿತ್ತಾಕ. ಅದು ಹಿಡ್ಕ.
ಕಂತ ಪಿಸ್ಕೊಂಡವು.
ಅದೇ ಅಲ್ಲೆಲ್ಲ ನಾನು ನಿನ್ಗೆ ಎಲ್ಲಿ ಸಿಗ್ತೈತೆ ಅಲ್ಲಿ ಇಟ್ಕೊಂಡು ಹೇಳಿ.
ಎಲ್ಲಿ ಸಿಗಲ್ಲ ಮಾಮ.
ಮ್ಯಾಲ ಸಿಕ್ಕಿರೋ ಎಲ್ಲಿದಾಕು.
ಇನ್ನು ಬಾಳೆಗೊನೆ ಅಂತೂ ತುಂಬಾ ಬಂದಿದ್ವು, ಒಂದು 5-6 ಬಾಳೆಗೊನೆ ಇದ್ವು. ಆದರೆ ಇಲ್ಲಿ ಸ್ವಲ್ಪ ಕೋತಿ ಕಾಟ ಅನಿಸುತ್ತೆ ಗೈಸ್, ಎಲ್ಲ ಮುರಿದಾಕ್ಬಿಟ್ಟವೆ. ಅಡಿಕೆ ಗಿಡ ಸುಳ್ಳಿನೂ ಅಷ್ಟೇ ಹಂಗೆ ಮುರಿದೋಗಿತ್ತು. ಇದು ಒಂದು ಬಂದಿತ್ತು ಬಾಳೆಗೊನೆ, ಅಂದರೆ ಇನ್ನೂ ಒಂದೆರಡು ದಿನ ಇರಬೇಕಿತ್ತು, ಅದಕ್ಕೆ ಯಾವುದೂ ಕಟ್ಕೊಂಡು ಹೋಗಲಿಲ್ಲ, ಹಾಗೆ ಹೋದ್ವಿ. ಅಲ್ಲೇ ಸ್ವಲ್ಪ ಅಂದರೆ ಮನೆ ಹತ್ರನೇ ತೋಟ ಇರೋದ್ರಿಂದ ನಮ್ಮ ಬಾವರ ಮನೆ ಹತ್ರ ಹೋಗ್ತಾಯಿದ್ದೀವಿ, ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ. ಇದು ಎಲೆ ಬಳ್ಳಿ ಇರೋದೆಲ್ಲ ನಮ್ಮ ಬಾವರ್ದು, ನಾವೇನು ಎಲೆ ಬಳ್ಳಿ ಅದೆಲ್ಲ ಹಾಕಿಲ್ಲ. ಅಂದರೆ ನಾವೇನು ಇಲ್ಲಿ ಇರೋದಿಲ್ಲ ಅಲ್ವಾ, ಎಲ್ಲ ಫುಲ್ ನೋಡಿಕೊಂಡು ಬಳ್ಳಿ ಹಾಕಿದ್ಮೇಲೆ ಅದನ್ನು ತುಂಬ ಕೇರ್ ಮಾಡಬೇಕಾಗುತ್ತೆ. ಮಣ್ಣು, ಗೊಬ್ಬರ, ಆಮೇಲೆ ಬಳ್ಳಿ ಇಳಿಸೋದು, ಎಲೆ ಕೊಯ್ಯೋದು ಎಲ್ಲ ಕೆಲಸ ಜಾಸ್ತಿನೇ ಇರುತ್ತೆ. ಅದು ಇಲ್ಲೇ ಸೆಟ್ಲಾದ್ಮೇಲೆ ಹಾಕೋಬೇಕು ಅದೆಲ್ಲನೂ. ನಾವೆಲ್ಲೋ ಇದ್ದು ಇದೆಲ್ಲ ಬೆಳೆಸ್ತೀವಿ ಅಂದರೆ ಆಗಲ್ಲ. ಜಸ್ಟ್ ಈಗ ಅಡಿಕೆ ಗಿಡ ಅಷ್ಟೇ ಇಟ್ಟಿರೋದು, ಸಾಕು, ಅದಾಗದು ಬೆಳ್ಕೊಂಡ್ರೆ. ಅದು ಕಾಂಗ್ರೆಸ್ ಎಲ್ಲ ಕಿತ್ತಾಕಿದ್ವಲ್ಲ, ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿಕೊಂಡು ಇವ್ರ ಮನೆ ಹತ್ರ ಬಂದ್ವಿ. ನಮ್ಮ ದೀಪು ಸ್ವಲ್ಪ ಆಟ ಮಾಡ್ತಾಯಿದ್ದ ಏನಕ್ಕೋನ.
ಅಲ್ಲಿ ಇನ್ನೊಬ್ಬರು ಭಾವ ಅವ್ರ ಮನೆ ಹತ್ರ ಅವರು ಹೊರಗಡೆ ಏನೋ ಕೆಲಸ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅವ್ರನ್ನ ಅಲ್ಲೇ ಮಾತಾಡಿಸ್ಕೊಂಡು ಈ ಕಡೆ ಬಂದ್ವಿ. ಸ್ವಲ್ಪ ಅಲ್ಲಿ ತೋಟದಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು. ಅವನು ನೋಡಿ ಅಪರೂಪಕ್ಕೆ ಕರಿತೀವಲ್ಲ, ಅವ್ನು ಬರೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆದಮೇಲೆ ಅವನಾಗ ಅವನೇ ಬರ್ತಾನೆ. ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಗೈಸ್. ಊರಿಗೆ ಬಂದರೆ ಕೇಳಬೇಕಾ, ಬರೀ ದೋಸ್ತಿಗಳೇ. ಈ ಕಡೆ ನಮ್ಮ ಆಂಟಿನೂ ಬಂದಿದ್ದರು ಮಾತಾಡ್ಸೋಕ್ಕೆ. ಊರಲ್ಲಿ ಒಂಥರ ಚೆನ್ನಾಗಿರುತ್ತೆ, ಹೋದ ತಕ್ಷಣ ಎಲ್ಲರೂ ಮಾತಾಡಿಸ್ತಾರೆ, ಅದು ಒಂಥರ ಫೀಲ್ ಕೊಡುತ್ತೆ. ಇನ್ನು ಮನೆ ಹತ್ರ ಕೆಲಸ ಮಾಡ್ತಾಯಿದ್ರು, ಮಣ್ಣೇನೋ ಒತ್ತಾಕ್ತಾಯಿದ್ರು ನಮ್ಮ ತಾತ ಮತ್ತು ನಮ್ಮಣ್ಣ ನಮ್ಮ ಭಾವ ಮೂರು ಜನನೂ. ಅಂದರೆ ಇವ್ರನ್ನೆಲ್ಲ ವ್ಲಾಗಲ್ಲಿ ಯಾವತ್ತೂ ನೋಡಿಲ್ಲ ನೀವು, ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಊರಿಗೆ ಬಂದಿಲ್ಲ ಅಲ್ವಾ, ಬಂದ್ರೂ ನಾನು ನಮ್ಮ ತೋಟದಷ್ಟೇ ವ್ಲಾಗ್ ಮಾಡಿದ್ದೆ. ಇವರು ನಮ್ಮ ತಾತ, ನಮ್ಮ ಮನೆಯವ್ರು ಅವ್ರ ಚಿಕ್ಕಪ್ಪ, ಆ್ಯಂಡ್ ಇನ್ನೊಬ್ಬರು ಮಣ್ಣು ಹೊತ್ಕೊಂಡು ಹೋದ್ರಲ್ಲ ಅವರು ನಮ್ಮ ಮನೆಯವ್ರ ಅವರ ತಂಗಿ ಅವ್ರ ಯಜಮಾನ್ರು, ಅಂದರೆ ನಮ್ಮ ತಾತನ ಮಗಳು ಗಂಡ. ಇಲ್ಲಿ ಈ ಕಡೆ ಹೊತ್ತಾಗ್ತಾ ಇರೋದು ನಮ್ಮ ಭಾವ, ನಮ್ಮ ಯಜಮಾನ್ರು ಅವ್ರ ಅಣ್ಣ. ಈಗ ಇವರು ಸ್ವಲ್ಪ ಮಣ್ಣು ಇತ್ತು ಅಂತ ಹೇಳಿ ಅದನ್ನೇ ತೋಟಕ್ಕೆ ಹಾಕ್ತಾ ಇದ್ದಾರೆ. ಊರಲ್ಲಿ ಏನಾದರೂ ಈ ಥರ ಕೆಲಸ ಇದ್ದೇ ಇರುತ್ತೆ, ಫ್ರೀ ಅಂತ ಏನಿರೋದಿಲ್ಲ. ಎನಿ ಟೈಮ್ ಹುಡುಕೊಂಡು ಮಾಡ್ತಾಯಿದ್ರೆ ಚಿಕ್ಕ ಪುಟ್ಟದ ಕೆಲಸ ಆದರೂ ಇದ್ದೇ ಇರುತ್ತೆ. ನಾವು ಮಾಡಿದಷ್ಟು ಫಲಿತನೂ ಸಿಗ್ತಾ ಇರುತ್ತೆ ಕೆಲಸದಲ್ಲಿ. ನಾವೆಷ್ಟು ಮಾಡ್ತೀವೋ ಅಷ್ಟು. ಅಂದರೆ ಒಂಥರ ಪೀಸ್ಫುಲ್ಲಾಗಿರುತ್ತೆ ಊರಲ್ಲಿ ಕೆಲಸ ಮಾಡೋದೇ ಆಗಲಿ, ಎಲ್ಲನೂ ರಿಸ್ಕಿ ಅನ್ಸೋದಿಲ್ಲ. ಬೆಂಗಳೂರಲ್ಲಾದರೆ ಬೆಳಿಗ್ಗೆ ಹೋಗಿ ಸಂಜೆ ಬರೋದು, ಬಟ್ ಅಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಇವನು ಯಾಕೋ ಡೈಲಿ ಅವನೇ ಊಟ ಮಾಡ್ತಿದ್ನಂತೆ, ಇವತ್ತು ಇಲ್ಲ ಊಟ ಮಾಡಿಸು ಅಂತ ಹೇಳಿ ಅವನೇ ಕರೆದು ಊಟ ಮಾಡಿಸಿಸ್ಕೊತವನೆ. ಚೆನ್ನಾಗಿ ಆಟ ಮಾಡ್ತಾರೆ. ಇವರು ಟ್ವಿನ್ಸ್ ಮಕ್ಕಳು, ಒಬ್ಬ ಇಲ್ಲಿದ್ದಾನೆ, ಇನ್ನೊಬ್ಬ ಇವ್ರ ಅಮ್ಮನ ಮನೇಲಿದ್ದಾನೆ, ಅಂದರೆ ನಮ್ಮ ಅಕ್ಕ ಅವ್ರ ಅಮ್ಮನ ಮನೇಲಿ. ಇವನೇ ದೊಡ್ಡವನು, ಚಿಕ್ಕವನು ಅಲ್ಲಿದ್ದಾನೆ ಗೈಸ್. ಇವನ್ಕಿಂತ ಸ್ವಲ್ಪ ದುಂಡು ದುಂಡುಗೆ ದಪ್ಪಗೆ ಅವನು ಚೆನ್ನಾಗಿದ್ದಾನೆ.
ತೆಗಿಯೋಕೆ ಆಗ್ತಿರಲ್ಲ.
ಅನ್ಕ
ಮಾಡಿ ತಿನ್ಸು.
ಅಲ್ಲಿ ಹಂಗೆ ನಡೀತದೆ, ಹೆಂಗೆ ನಡೀತಾ ಇತ್ತು.
ಚೆನ್ನಾಯ್ತಾ? ಇರು ನೀಟಾಗಿ ಸ್ವಲ್ಪ ಜಾಸ್ತಿ ತಗ, ಖಾರ ಆಗ್ತತ್ತಲ್ಲ ಮಕ್ಕ ಅವಾಗ ಟೇಸ್ಟ್ ಬರ್ತೈತೆ.
ಅಯ್ಯೋ ಇಲ್ಲ, ಇನ್ನೊಂದು ಸ್ವಲ್ಪ ಹೆಲ್ತ್ ಹುಷಾರಿಲ್ಲ.
ಏ ಖಾರ ಅಲ್ಲಪ್ಪ, ಸೀಗೈತಿದು ಸ್ವೀಟು.
ಅಲ್ಲಿ ಹೋಗ್ಬಿಟ್ರೆ ನಾವು ನೈಟ್ ಡ್ಯೂಟಿ ಮಾಡೋಕ್ಕಾಗಲ್ಲ.
ನೋಡಿ ಇಲ್ಲಿ ಬೆಲ್ಲ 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 ಅಲ್ವೇ ಎಲ್ಲ ಚೂರು ನೀನೇ ಬಳಕ ಬಳಕ
ನೈಟ್ ಮಾಡಿ ಮಾಡಿನೇ ಹಿಂಗಾಗಿದ್ದು ನಮಗೆ. ಕೋಲ್ಡಿಗೆ ಈ ಸರಿ ಸಖತ್ ಚಳಿ ಇತ್ತು,
ಅನ್ಕ ಹೆಂಗಮ್ಮದು?
ಭಯಂಕರ ಚಳಿ ಇತ್ತು.
ಸಖತ್ ಚಳಿ ಈ ಸಲ, ಸಖತ್ ಬಿಸಿಲು ಜಾಸ್ತಿ ಐತಿ, ಭಯಂಕರ ಬಿಸಿಲು.
ಚೆನ್ನಾಯ್ತಾ? ಚೆನ್ನಾಯ್ತಾ? ಎಮ್ಮಿ ಎಮ್ಮಿ ಆಗೈತಾ? ಎಮ್ಮಿ ಎಮ್ಮಿ ಆಗೈತಾ? ಕಾಲ ಇಲ್ಲ, ಎಮ್ಮಿ ಎಮ್ಮಿ ಅನು, ಎಮ್ಮಿ ಎಮ್ಮಿ.
ಫೋಲ್ಡಿಂಗ್ ಅದೇ ರೂಮ್ ಅಲ್ಲೇ ಯಾವುದಿಲ್ಲಲ್ಲ, ದಿವಾನ್ ಐತಲ್ಲ.
ಹ್ಞೂ,
ಹ್ಞೂ, ನೀನು ಸ್ವಲ್ಪ ಜಾಸ್ತಿ ತಕ, ಅವಾಗ ಎಕ್ಸ್ಪ್ರೆಷನ್ ಚೆನ್ನಾಗಿ ಬರ್ತದೆ.
ಮಾಡಿ ಹಂಗೆ ಎತ್ತಿಟ್ರೆ ಏನಾಗಿತ್ತು ಬಿಡು.
ಜಾಸ್ತಿ ಐಟಮ್ ಏನಿಲ್ಲ.
ಏನಿಲ್ಲ, ಬ್ಯಾಗ್ನ ಕಟ್ಕೊಂಡು ಹಿಂದೆ ಡಿಕ್ಕಿನಲ್ಲಿ ಇಟ್ಕೊಂಡ್ ಬರ್ಬೋದು. ಒಂದು ಸಿಲಿಂಡ್ರು, ಒಂದು ಅದು ಅಷ್ಟೇ, ಒಂದು ದೊಡ್ಡ ಐಟಮ್ ಬೇರೆ ಏನಿಲ್ಲ.
ಸೂಪರಾ? ಹಿಂಗನು ಸೂಪರ್ ಅನ್ ನೀನನ್
ಎರಡು ಸೂಟ್ ಕೇಸ್.
ಮುಂಚೆ ಗೊಜ್ಜು ತಾನು.
ಸೂಪರ್ ಆಗಿಲ್ವಾ ಮತ್ತೆ?
ಎಲ್ಲ ತಿರ್ಗಾ ಇದು ಮಾಡು, ರೆಕಾರ್ಡ್ ಮಾಡು ಒಂದು.
ಹ್ಞೂ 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 ಸೂಪರ್ ಆಗಿಲ್ವಾ ದೀಪು?
ರೆಕಾರ್ಡ್ ಕೇಳ್ತೈತೆ.
ನೋಡಿಲ್ಲಿ
ಹೋಗು ಟಿಫನ್ ಗಿಫನ್ ಆಯ್ತಾ?
ಏಯ್ ತಾತ, ಕೇಳ್ತೀನಿ ತಾತ, ಸ್ವಲ್ಪ ತಕೊಂಡ್ ಕೊಡ ಮಾತ್ರ.
ಆಟ ಮಾಡ್ಕೊಂಡು ಒಂಚೂರು. ಹಾಂ ಹಾಂ ಚೆನ್ನಾಯ್ತಾ? ಸೂಪರ್ ಅನ್. Yummy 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 ಅಮ್ಮಿ ಅಮ್ಮಿ ಅಲ್ಲಮ್ಮ, ಯಮ್ಮಿ ಯಮ್ಮಿ ಅನ್. ವಾವ್ ಅನ್. ವಾವ್ ಹೇಳ, ವಾವ್. ಬಾಯಿಲಿ
ಇದಾಗ ತಿರ್ಗೋ
ಇಲ್ಲಿ ದೀಪ. ವಾವ್ ವಾವ್. ಖಾರನ ಎಮ್ಮೆ ಇಲ್ವಾ?
ಅಲ್ಲಿ.
ಸಾಕು. ಇನ್ನು ಅಲ್ಲಿಂದ ಕೆಳಗೆ ಬಂದ್ವಿ. ಈ ಕಡೆ ಸ್ವಲ್ಪ ಹೊಲ ಇದೆ. ನಮ್ಮನೆಯವ್ರು ಬಂದರೆ ಇದೆಲ್ಲ ಫುಲ್ ಅಡ್ಡಾಡ್ಕೊಂಡು ಒಂಚೂರು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡೇ ಹೋಗೋದು. ಅದಕ್ಕೋಸ್ಕರ ಇವನು ಬಂದಿದ್ದ, ನಮ್ಮ ದೀಪನು. ಅವನು ಎತ್ಕೊಂಡ್ಬಂದಿದ್ವಿ, ಆಟ ಆಡ್ಕೊಂಡಿದ್ದ ಅವ್ರ ಚಿಕ್ಕಪ್ಪನ ಜೊತೆ ಮಾತಾಡಿಕೊಂಡು. ಅಂದರೆ ಹುಣಸೆ ಗೊಜ್ಜೆಲ್ಲ ತಿಂದಿದ್ನಲ್ಲ, ಅದನ್ನು ಹೇಳ್ತಾ ಇದ್ದ, ಕಾಲ ಕಾಲ ಅಂತ ಹೇಳಿ. ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ, ಅವನ ಜೊತೆ ಮಾತಾಡಿದ್ರೆ ತುಂಬ ಖುಷಿಯಾಗುತ್ತೆ. ಇನ್ನೊಬ್ಬ ಇದ್ದಾನೆ ಲೋಹಿತ್ ಅಂತ, ಅವನು ಅಷ್ಟೇ, ಇವನ್ಕಿಂತ ಸಿಕ್ಕಾಪಟ್ಟೆ ಮಾತಾಡ್ತಾನೆ. ಈಗಿನ ಮಕ್ಳಿಗೆ ಹೇಳ್ಕೊಡ್ಬೇಕಾ ಮಾತು? ಏನದು ಏನರದು ಅಂದರೆ ಇದ್ರದ್ದೇ ಹಣ್ಣಿಂದೇ ಇದು ಗೊಜ್ಜು ಅಂತ ಹೇಳಿ ಹುಣಸೆ ಮರ ತೋರಿಸ್ತಾ ಇದ್ದ. ಏನ್ರಣ್ಣಪ್ಪ ಅಂದರೆ ಇದರಲ್ಲೇ ಮಾಡಿರೋದು ಹಣ್ಣು ಅಂತ ಹೇಳಿ. ನೋಡಿ, ಅವ್ರಿಗೆ ನಮಗೆ ಹುಣಸೆ ಗೊಜ್ಜು ಏನರಲ್ಲಿ ಮಾಡ್ತಾರಂತಲೂ ಈ ವಯಸ್ಸಲ್ಲಿ ಗೊತ್ತಿರಲ್ಲ, ಬಟ್ ಈಗಿನ ಮಕ್ಳಿಗೇನು ಹೇಳ್ಕೊಡೋಂಗೆ ಇಲ್ಲ. ಇನ್ನು ಇಲ್ಲಿಂದ ಹೊರಟ್ವಿ. ನಮ್ಮ ಮನೆ ಹತ್ರ ಅಮೃತ ಅಂತ, ಅಮೃತಕ್ಕ ಅವ್ರ ಹತ್ರ ಸ್ವಲ್ಪ ಮಾತಾಡ್ತಾ ಇದ್ವಿ, ಚೆನ್ನಾಗಿ ಮಾತಾಡ್ತಾರೆ. ಅವರೂ ಊರಲ್ಲಿದ್ದಾಗ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಇದ್ದಿದ್ದು, ಒಂದು ಸ್ವಲ್ಪ ಕ್ಲೋಸ್ ಆಗಿದ್ವಿ, ಚೆನ್ನಾಗಿ ಮಾತಾಡ್ತಿದ್ರು. ನಮ್ಮ ಮನೆಯವ್ರು ಇವರು ಮಂಗಳ ಗ್ರಹದಿಂದ ಇಳ್ದು ಬಂದವ್ರೆ ಅಂತ ಹೇಳಿ ಕಾಮಿಡಿ ಮಾಡಿಕೊಂಡು ತೋರಿಸ್ತಾಯಿದ್ರು. ಸ್ವಲ್ಪ ನೆರಳೂ ಇತ್ತಲ್ಲ, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಇನ್ನು ಹೊರಟ್ವಿ. ಇನ್ನು ಈ ಕಡೆ ಬಂದರೆ ಇಲ್ಲಿ ಅಣ್ಣ ಬಂದ, ಅಣ್ಣ ಬಂದ.
ಇಲ್ಲಿ ಗಗನ್ ಬಂದ. ಅಂದರೆ ನಮ್ಮ ಮನೆಯವರು ಮುಂಚೆನೇ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಹೇಳಿ ಮಾತಾಡ್ಸೋಕೆ ಹೋಗಿದ್ರು. ಹಾಗೆ ಗಗನ್ ಬಂದ, ಅವನ ಜೊತೆನೂ ಮಾತಾಡ್ತಾಯಿದ್ದೀವಿ. ಅವನು ಯಾರ ಜೊತೆನೋ ಕಾಲಲ್ಲಿ ಮಾತಾಡ್ತಿದ್ದ, ಅದನ್ನೇ ತಮಾಷೆ ಮಾಡ್ತಾಯಿದ್ವಿ. ಏ ಮಖ ತೊಳ್ದಿಲ್ಲ ಸುಮ್ಮನಿರಲಿ, ವೀಡಿಯೋನೇ ಮಾಡಬೇಡ ಅಂತ ಹೇಳಿ ಕೈ ಅಡ್ಡ ಇಟ್ಕೋತಿದ್ದ. ಫಿಲ್ಟ್ರ್ ಹಾಕ್ತೀನಿ ಬಿಡು ಗಗನ್ ಅಂತ ಹೇಳಿ ಸುಮ್ಮನೆ ಆದೆ. ಆದರೂ ಅವನ ಕೈ ಇಳಿಸ್ತಾನೆ ಇಲ್ಲ, ನೀವೆಷ್ಟೇ ಫಿಲ್ಟ್ರ್ ಹಾಕಿದ್ರು ಬೇಡ ಅಂತೇಳಿ. ಇನ್ನು ಆ ಕಡೆ ನಮ್ಮ ಮನೆಯವರು ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾರೆ. ಅವ್ರ ಊರಿಗೆ ಬಂದರೆ ಹಿಂಗೇ ಸ್ವಲ್ಪ ಜಾಲಿಯಾಗಿರ್ತಾರೆ. ಬೆಂಗಳೂರಲ್ಲಿ ಅಷ್ಟೇ ಸೈಲೆಂಟು, ಊರಿಗೆ ಬಂದರೆ ತುಂಬಾ ವೈಲೆಂಟು, ಮಾತಾಡ್ಸೋದ್ರಲ್ಲೂ ಫ್ರೆಂಡ್ಸ್ ಜೊತೆ ಸುತ್ತಾಡೋದ್ರಲ್ಲೂ ಎಲ್ಲನೂ. ಅಲ್ಲೇ ಅಷ್ಟೇ ಸ್ವಲ್ಪ ಕಡಿಮೆ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಜಾಲಿಯಾಗಿರ್ತಾರೆ. ಹಾಗೆ ನಮ್ಮೂರು, ನಮ್ಮೂರಿನ ನೇಚರ್ ಎಲ್ಲ ಹೇಗೆ ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನಿಸ್ತು ಈ ವಿಡಿಯೋದ ನೋಡಿ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಗೈಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಒಳ್ಳೆ ಜಾತ್ರೆ ಕಂಟೆಂಟ್ ತರ್ತಾ ನಿಮ್ಮ ಮುಂದೆ ಬರ್ತೀನಿ. Keep watching, take care.